ಸೊ ಇಲ್ಲಿ ಸರ್ ಕಾಗಜಿ ವೆರೈಟಿನ ಕಟ್ ಮಾಡಿ ತೋರಿಸಿದ್ರೆ ಸೊ ನೋಡ್ಬೋದು ಈ ಥರ ಒಂದು ಆ, ಹುಳಿ ಆಮೇಲೆ ಇಷ್ಟೊಂದು ರಸ ಅಂತ ಲಿಕ್ವಿಡ್ ಇರೋದು ಕಾಗಜಿ ವೆರೈಟಿಲಿ ಮಾತ್ರ. ಇದು ಬಂದು ಟ್ವೆಲ್ ಮಂತ್ಸ್ ಹಣ್ಣು ಬರುತ್ತೆ. ಇಲ್ಲಿ ಗಿಡ ತೋರಿಸ್ತಾ ಇದೆ ನೋಡ್ರಿ ನಿಮಗೆ. ಸೊ ಇಲ್ಲಿ ನೋಡಿ ಸರ್, ಇಲ್ಲಿ ಫ್ಲವರ್ ಇದೆ, ಆಮೇಲೆ ಚಿಕ್ಕ ಕಾಯಿ ಇದೆ, ಆಮೇಲೆ ನೋಡ್ರಿ ಫ್ಲವರಿಂಗ್ ಎಲ್ಲ ಇದೆ. ಇಲ್ಲಿ ನೋಡಿ ಚಿಕ್ಕ ಚಿಕ್ಕ ಕಾಯಿಗಳಿದೆ. ಆಮೇಲೆ ಒಳಗಡೆ ಒಂದು ಯೆಲ್ಲೋ ಕಲರ್ ಆಗಿದೆ ನೋಡ್ರಿ, ಮೆಚುರಿಟಿ ಬಂದಿರೋದು. ಎವ್ರಿ ಡೇ ಸರ್ ಹಣ್ಣು ಬರುತ್ತೆ ಗಿಡದಲ್ಲಿ. ಅಂದರೆ ಟ್ವೆಲ್ ಮಂತ್ಸು ಹಣ್ಣು ಇರುತ್ತೆ, ಬಟ್ ವೇರಿಯೇಷನ್ ಇರುತ್ತೆ ಸರ್, ಹೆಚ್ಚು ಕಡಿಮೆ ಹೆಚ್ಚು ಕಡಿಮೆ ಇರುತ್ತೆ. ಬಟ್ ಟ್ವೆಲ್ ಮಂತ್ಸು ಹಣ್ಣು ಇರುತ್ತೆ ಗಿಡದಲ್ಲಿ ನಿಮಗೆ, ಎನಿ ಟೈಮ್ ಹಣ್ಣು ಇರುತ್ತೆ. ವೆರೈಟಿ ಬಂದು ಕಾಗಜಿ ಅಂತ. ಇಲ್ಲಿ ನೋಡಿ ಯಾವ ಥರ ಹಣ್ಣಿದೆ. ಇಲ್ಲಿ ನೋಡಿರಿ ಮೆಚುರಿಟಿ ಬಂದಿರೋದು ಕೂಡ ಒಂದೇ ಗಿಡದಲ್ಲಿ ನೋಡ್ಬೋದು ಎಲ್ಲ ವೆರೈಟಿ, ಅಂದರೆ ಬೇರೆ ಬೇರೆ ಚಿಕ್ಕ ಕಾಯಿ, ಫ್ಲವರು, ಮೆಚುರಿಟಿ ಬಂದಿರೋದು. ಇಲ್ಲಿ ನೋಡಿ ಸರ್, ಇದು ಆಲ್ರೆಡಿ ಮೆಚುರಿಟಿ ಬಂದಿದೆ ಹಣ್ಣು. ಸೊ ಇದರಲ್ಲಿ ನಾವು ಕ್ಲೋನಿಂಗ್ ಪದ್ಧತಿಯಲ್ಲಿ ಸಸಿ ರೆಡಿ ಮಾಡ್ತೀವಿ. ಅಂದರೆ ಸರ್ ಈ ಥರ ಕಡ್ಡಿನ ತೊಗೊಂಡು ಆಲ್ರೆಡಿ ಹಣ್ಣು ಹಣ್ಣು ಕೊಡ್ತೀವಿ ನೋಡ್ರಿ. ಸೊ ಆ ಗಿಡದಲ್ಲಿ ನಾವು ಮೆಚುರಿಟಿನ ಮೆಚುರಿಟಿ ಕಡ್ಡಿನ ತೊಗೊಂಡು ಸಸಿ ಸಸಿ ರೆಡಿ ಮಾಡಿದ್ರೆ ಈ ಥರ ಒಂದು ಸಸಿ ರೆಡಿ ಆಗುತ್ತೆ ಕ್ಲೋನಿಂಗ್ ಪದ್ಧತಿಯಲ್ಲಿ. ಆದರೂ ಸರ್ ಇದಕ್ಕೆ ತೋಟಗಾರಿಕೆಯಲ್ಲಿ ಮಿನಿಮಮ್ ಎರಡು ವರ್ಷ ಬೇಕು ಹಣ್ಣು ಬರೋಕ್ಕೆ. ಈಗೇನೋ ಫ್ಲವರಿಂಗ್ ಬಂದಿರುತ್ತಂದ್ರೆ ನಮ್ಗೆ ಆರು ತಿಂಗಳಿಗೆಲ್ಲ ಬರಲ್ಲ, ಮಿನಿಮಮ್ ಎರಡು ವರ್ಷಕ್ಕೆ ಕಂಪ್ಲೀಟಾಗಿ ಮಾರ್ಕೆಟ್ ಹಣ್ಣು ಸ್ಟಾರ್ಟ್ ಆಗುತ್ತೆ. Sir okay, thank you.